KHANAVALI ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ KHANAVALI ಕಾರ್ಯಕ್ರಮಕ್ಕೆ ಗಾಯತ್ರಿ ಅಯ್ಯರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಗಾಯತ್ರಿ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆ ಗಾಯತ್ರಿ ಅವರೇ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾನು ರಾಜಾಜಿನಗರದಿಂದ ಬಂದಿದ್ದೀನಿ, ಬೆಂಗಳೂರು.
ಬೆಂಗಳೂರು ರಾಜಾಜಿನಗರ್. ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ನಾನು ಮಾವಿನಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ.
ಹೌದಾ? ಮಾವಿನಕಾಯಿ ಗೊಜ್ಜಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಮಾವಿನಕಾಯಿ, ಅರಿಶಿನ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಲ್ಲ, ಹಸಿಮೆಣಸಿನ್ಕಾಯಿ, ಹುಣಸೆ ನೀರು, ಮೆಂತ್ಯ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಈಗ ಹೇಗಿದ್ರು ಮಾವಿನ ಕಾಲ ಅಂದ್ರೆ ಅಲ್ವಾ, ಈ ಸೀಸನ್ ಅಲ್ಲಿ ಮಾವಿನಕಾಯಿ ಇದೆ. ಯಾವ ಮಾವಿನಕಾಯಿ ತಗೊಂಡಿದ್ರೆ? ಯಾವ್ದಾದ್ರು ಆಗುತ್ತಾ ಇದು?
ಇದರಲ್ಲಿ ಯಾವುದಾದ್ರೂ ಆಗುತ್ತೆ, ಅದೇ
ಸ್ವಲ್ಪ ಅಂದ್ರೆ ದೋರೆಕಾಯಿ ಅಂತಲ್ಲ, ಆ ಥರ ತಗೊಂಡಿದ್ದೀರಾ.
ಆ ಥರ ತಗೊಂಡು.
ತುಂಬಾ ಕಾಯಿನೂ ಅಲ್ಲ ಅಲ್ವಾ?
ತೋರೆಕಾಯಿ
ಓಕೆ, ಸರಿ. ಇದನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀರಾ.
ಕಟ್ ಮಾಡಿ
ಮತ್ತೆಲ್ಲ ಹಸಿದೆ ಅಲ್ವಾ? ಇದು ಹುಣಸೆ ರಸನ ತಗೊಂಡಿದ್ದೀರಾ ಅಲ್ವಾ?
ಹಾಗೆ ತಗೊಂಡು
ಓಕೆ, ಶುರು ಮಾಡೋಣ ಅಲ್ಲ?
ಶುರು ಮಾಡೋಣ.
ಫಸ್ಟ್ ಏನು ಮಾಡೋದೀಗ?
ಒಂದು ಪ್ಯಾನ್ ಕೊಡಿ.
ಓಕೆ, ಸ್ಟವ್ ಹಚ್ಕೊಂಡ್ಬಿಡ್ತೀರಾ? ಇದು ಯಾವ ಕಡೆ ಎಲ್ಲ ಮಾಡ್ತಾರೆ ಇದು ಮಾವಿನಕಾಯಿ ಇದು?
ಇದು ಎಲ್ಲ ಕಡೆ ಮಾಡ್ತಾರೆ, ಅಂದರೆ ಈ ಕಡೆ ಸೌತ್ ಕಡೆ ಜಾಸ್ತಿ, ನಮ್ಮ ಕಡೆ.
ಸೊ ಸೌತ್ ಕಡೆ ಜಾಸ್ತಿ ಮಾಡೋದು. ಫಸ್ಟ್ ಏನು ಬೇಕು?
ಮೊದಲು ಮೆಂತ್ಯನೂ ಹುರ್ಕೊಂಡು ಬಿಡೋಣ.
ಹ್ಞೂ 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 ಹಾಗೆ ಎಷ್ಟು ತೊಗೊಂಡ್ರಿ ಮೆಂತೆನ?
ಒಂದು ಸ್ಪೂನ್ ಅಷ್ಟು ತಗೊಂಡಿದ್ದೀನಿ ಮೆಂತ್ಯ.
ಒಂದು ಸ್ಪೂನಷ್ಟು ಮೆಂತೆ ಡ್ರೈ. ಅದು ಎಣ್ಣೆನ ಹಾಕೋದು ಬೇಡವಾ?
ಹಾಗೆ ಇದಕ್ಕೇ ಮೆಣಸಿನ್ಕಾಯಿನೂ ಹಾಕ್ಕೊಂಡ್ಬಿಡೋಣ.
ಹ್ಞೂ ಹ್ಞೂ ಓಕೆ, ಎಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀರಾ?
ಮೆಣಸಿನ್ಕಾಯಿ ಒಂದು 10-12 ತಗೊಂಡಿದ್ದೀನಿ.
10ರಿಂದ 12 ಬ್ಯಾಡಗಿ ಮೆಣಸು, ಒಂದು ಸ್ಪೂನಷ್ಟು ಮೆಂತೆ.
12 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 2-3 ಹಸಿ ಮೆಣಸಿನ್ಕಾಯಿ.
ಹ್ಞೂ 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 ಅಂದರೆ ಬ್ಯಾಡಗಿ ಮೆಣಸು ತೊಗೊಂಡ್ರಿ, ಅದ್ರ ಜೊತೆ ಹಸಿ ಮೆಣಸು ಒಂದು 2ರಿಂದ 3 ಖಾರ ನೋಡಿಕೊಂಡು ಮಾಡುವಂಥ.
ಹಸಿ ಮೆಣಸಿನ್ಕಾಯಿ 3 ತಗೊಂಡು ಮಾಡೋದು.
ಅಂದರೆ ಒಂದು ಬೌಲಷ್ಟು ನೀವು ಮಾವಿನಕಾಯಿ ತೊಗೊಂಡಿರೋದ್ರಿಂದ ಅದಕ್ಕೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಮಾಡೋದು.
ಇಷ್ಟು ಅಷ್ಟು ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ದಿನ ಇಟ್ಟರು ಕೆಟ್ಟೋಗಲ್ಲ.
ಹೌದಾ? ಓಹೋ ಹೋ. ಅಂದರೆ ಒಂದು ಹೊರಗಡೆನೆ ಒಂದು ವಾರ ಎಲ್ಲ ಇಡ್ಬೋದಾ? ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ತಿಂಗಳೆಲ್ಲ ಇಟ್ಕೋಬೋದಾ?
ಫ್ರಿಜ್ಜಲ್ಲಿಟ್ಟರೆ ಒಂದು ವರ್ಷ ಬೇಕಾದ್ರೆ ಇಡ್ಬೋದು.
ಅಂದರೆ ಈಗ ಒಳ್ಳೆ ಉಪ್ಪಿನಕಾಯಿ ಎಲ್ಲ ಮಾಡ್ತಾರಲ್ಲ ಮಾವಿನಕಾಯಿ, ಆ ಥರನಾ?
ಉಪ್ಪಿನಕಾಯಿ ಆ ಥರನೇ.
ಯಾಕಂದರೆ ಗೊಜ್ಜು, ನೀವು ಗೊಜ್ಜು ಅಂತ ಹೇಳಿದ್ರಲ್ವಾ? ಹ್ಞೂ ಹ್ಞೂ ಆದರೆ ಉಪ್ಪಿನಕಾಯಿ ಥರ ವರ್ಷಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು.
ಇಟ್ಕೊಂಡ್ರು ಏನಾಗಲ್ಲ.
ಓಕೆ, ಹಾಗಾದ್ರೆ ಇದು ಸುಮಾರು ಜನಕ್ಕೆ ಹೆಲ್ಪ್ ಆಗತ್ತೆ ಇದು.
ಈಗ ಇದಕ್ಕೂ ಕಳಿಸಿದ್ದೀನಿ, USಗೂ ಇದು.
ಯಾವುದಕ್ಕೆ?
ಅದೇ USಗೆ, ಅಮೇರಿಕಾಗೆ.
ಹಾ, ನೀವು ಮಗ ಅಮೇರಿಕದಲ್ಲಿ ಇದ್ದಾನೆ ಅಂತ ಹೇಳ್ತಾ ಇದ್ರಲ್ಲ.
ಕಳಿಸ್ತೀನಿ. ಅದಕ್ಕೆ
ಓಕೆ ಓಕೆ. ಅಂದ್ರೆ ಯಾಕಂದ್ರೆ ಅವ್ರಿಗೆಲ್ಲ ಅಲ್ಲಿ ಮಾಡೋದಕ್ಕೆ ಆಗೋದಿಲ್ಲ, ಕಷ್ಟ.
ಹೌದು, ಕಷ್ಟ ಆಗತ್ತೆ ಅನ್ನೋದು ಕಷ್ಟ.
ಮತ್ತೆ ಅಮ್ಮ ಮಾಡಿದ್ದು ಉಪ್ಪಿನಕಾಯಿ ಗೊಜ್ಜುಗಳು ಅಂದ್ರೆ ಮಕ್ಕಳಿಗೆ ಇಷ್ಟನೇ ಅಲ್ವಾ?
ಅದೇ.
Okay okay. ಮತ್ತೆ ಇನ್ನೊಂದು ಒಂದ್ಸತಿ ಮಾಡ್ಕೊಂಡ್ಬಿಟ್ರೆ ಈಗೆಲ್ಲ ಅವಾಗ ಅವಾಗ ಏನು ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ರೆ ಇದು ಯಾವ್ದಕ್ಕೆ ಉಪಯೋಗಿಸ್ಬೋದು?
ಹೌದು, ಟೈಮ್.
ಅಂದ್ರೆ ಅನ್ನ?
ಇದು ಚಪಾತಿ, ಅನ್ನ, ದೋಸೆ, ಇಡ್ಲಿ ಎಲ್ಲದಕ್ಕೂ ಉಪಯೋಗಿಸ್ಬೋದು.
ಹ್ಮ್ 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 ಓಕೆ, ಹಾಗೇನು ತಿನ್ಬೋದಾ?
ಬೇಜಾರಾದರೆ ಹಾಗೆ ತಿನ್ಬೋದು, ಹಾಗೆ
ಒಳ್ಳೆ ಮಲ್ಟಿಪರ್ಪಸ್ ತರ ಅಲ್ವಾ?
ಮಲ್ಟಿಪರ್ಪಸ್.
ತುಂಬಾ ಉಪಯೋಗ ಇದೆ ಅಂತ ಹೇಳ್ತಾ ಇದ್ದೀರಾ. ಓಕೆ, ಇದು ಎಷ್ಟೊತ್ತು ಹುರಿಬೇಕು?
ಆಯ್ತು, ಇದು ಕೆಂಪಗಾಯಿತು, ಆರಿಸ್ಬಿಡ್ತೀನಿ.
ಆಯ್ತಾ? ಹ್ಮ್ ಹ್ಮ್ ಸರಿ ಸರಿ.
ಇದು ಸ್ಟೌವು. ಇದು ಮಿಕ್ಸಿ ಮಾಡ್ಕೋಬೇಕು.
ಓಕೆ, ಸೊ ಮೆಂತೆ, ಬ್ಯಾಡಗಿ ಮೆಣಸು, ಹಸಿ ಮೆಣಸು.
ಹಸಿಮೆಣಸು
ಹ್ಞೂ ಸಾಕಲ್ವಾ ಚಿಕ್ಕ ಜಾರಲ್ಲೇ?
ಸಾಕು ಸಾಕು.
ಹ್ಮ್ ಹ್ಮ್ ಹ್ಮ್. ಸೊ ಇದು ಎಲ್ಲಿ ನೀವು ಮನೇಲೇ ಮಾಡೋದಾ ಅಥವಾ ಯಾರ ಕಲ್ಸ್ಕೊಟ್ಟಿದ್ದಾ, ಹೇಗೆ ಇದು ಈ ಮಾವಿನಕಾಯಿ ಗೊಜ್ಜು?
ತುಂಬ ನಮ್ಮಮ್ಮ ಮಾಡ್ತಾಯಿದ್ರು.
ಅಮ್ಮ ಮಾಡ್ತಾ ಇದ್ರಾ, ಹಾಗೆ ನೀವು ಕಲ್ತಿದ್ದೀರಾ?
ಹ್ಞೂ ಹ್ಞೂ
ಹ್ಮ್. ಹಾ, ಹೇಳಿ, ಏನೋ ಹೇಳ್ತಾ ಇದ್ರಿ.
ಅದೇ ಅವರೆಲ್ಲ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್.
ಒಂದೊಂದು ನಾನೇ ಮಾಡಿದ್ದೀನಿ. ಇದು ತೊಕ್ಕು ಎಲ್ಲ ಮಾಡ್ತಾರೆ, ತೊಕ್ಕು ಮಾಡ್ತಾರೆ ಅದು.
ಮಾವಿನಕಾಯಿ ತೊಕ್ಕು ಮಾಡ್ತಾರಲ್ಲ. ಹ್ಮ್ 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 ಹ್ಮ್. ಸೊ ಮಾವಿನಕಾಯಿ ಕಾಲದಲ್ಲಿ ಬಹಳಷ್ಟು ಅದರದ್ದು ಅಡುಗೆ ಮಾಡ್ತೀರಾ, ಹಾಕ್ತೀರಾ ಇದನ್ನ ಇದಕ್ಕೆ?
ಹ್ಞೂ ಮಾಡ್ತೀರ. ಸ್ವಲ್ಪ ಆರಲಿ ಅಂತ ಬಿಸಿ ಇದೆ.
ಹ್ಮ್ ಹ್ಮ್ ಹ್ಮ್
ಮಾವಿನಕಾಯಿ ಚಿತ್ರಾನ್ನ ಎಲ್ಲ
ಹ್ಮ್ ಹ್ಮ್ ಹ್ಮ್. ಮಾವಿನಕಾಯ್ದು ಚಿತ್ರಾನ್ನ ಸ್ವಲ್ಪ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ ಮಾವಿನಕಾಯ್ದು.
ಎಲ್ಲರೂ ಮಾಡ್ತಾರೆ. ಹ್ಞೂ
ಮತ್ತೆ ಮಾವಿನಕಾಯಿ ಕೂಡ ಆರೋಗ್ಯಕ್ಕೆ ಒಳ್ಳೇದು ಅಲ್ವಾ?
ಹೌದೌದು, ತುಂಬಾ ಒಳ್ಳೆಯದು.
ಹ್ಮ್ ಹ್ಮ್. ನಾವು ಸೀಸನಲ್ಲಿ ಯಾವುದೆಲ್ಲ ಹಣ್ಣುಗಳು ಸಿಗುತ್ತೋ ಅದನ್ನ ನಾವು ಸೇವನೆ ಮಾಡಬೇಕು.
ಹ್ಞೂ ಅದನ್ನೆಲ್ಲ ಮಾಡಬೇಕು.
ಅದಕ್ಕೋಸ್ಕರ ನೇಚರ್ ನಮಗೆ ಒಂದು ಗಿಫ್ಟ್ ತರ ಕೊಟ್ಟಿರೋದಲ್ವಾ?
ಹೌದು, ಕರೆಕ್ಟು ಕರೆಕ್ಟ್.
ಹ್ಮ್ ಹ್ಮ್.
ಇಲ್ಲೇ ಇಡ್ಬೋದಾ ತಿರ್ಗಬೇಕು?
ಇಟ್ಬಿಡಿ ಇಟ್ಬಿಡಿ. ಇದನ್ನೀಗ ಡ್ರೈ ಪೌಡರ್ ಮಾಡೋದಾ?
ಹ್ಞೂ ಡ್ರೈ ಪೌಡರ್.
ಕೊಡ್ಲಮ್ಮ? ಆಗಿರ್ಬೋದಾ?
ಹ್ಞೂ ನೋಡ್ತೀನಿ.
ನೋಡ್ತೀರಾ? ಹ್ಮ್.
ಇದೀಗಾಗಿದೆ, ಚೆನ್ನಾಗಾಗಿದೆ.
ಓಕೆ. ತುಂಬ ಫೈನ್ ಆಗೋದು ಬೇಡವಾ? ಅಂದರೆ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿ ಥರ ಇದ್ರೂ ಓಕೆ ಅಂತ ಹೇಳಿದ್ರೆ ಓಕೆ.
ಬೇಡ ಬೇಡ. ಹ್ಞೂ ಇಷ್ಟಿದ್ರೆ ತರಿ ಇದ್ರೇ ಚೆನ್ನಾಗಿರುತ್ತೆ. ಇವಾಗ ಗ್ಯಾಸ್ ಆನ್ ಮಾಡ್ಕೊತೀನಿ.
ಸರಿ, ಈಗ ಮಾಡಿ.
ಇದು ತೆಗೆದುಬಿಟ್ಟೆ ಮಾಡ್ತೀನಿ.
ಮಾಡಿ. ಈಗ ಏನಾಗ್ತೀರಾ ಈಗ?
ಈಗ ಫಸ್ಟು ಹುಣಸೆ ನೀರು ಹಾಕ್ತೀನಿ.
ಹುಣಸೆ ನೆನೆಸಿ ಅದರ ನೀರನ್ನು ತಗೊಂಡಿದ್ದೀರಾ.
ಅದ್ರಲ್ಲಿ ನೀರನ್ನು ಹಾಕ್ಕೊಂಡು
ಓಕೆ.
ಸಾಕು. ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್. ಹುಳಿ ಮಾವಿನಕಾಯಿ ಇದ್ರೆ ಸ್ವಲ್ಪ ಕಡಿಮೆ ಹಾಕ್ಬೇಕಾಗತ್ತಲ್ವಾ?
ಕಡಿಮೆ ಹಾಕಬೇಕಾಗತ್ತೆ.
ಇದು ಯಾವ ಮಾವಿನಕಾಯಿ ತಗೊಂಡಿದ್ದೀರಾ?
ತೋತಾಪುರಿ ತಗೊಂಡು ಹ್ಞೂ ಸ್ಪೂನ್ ಕೊಡಿ.
ತೋತಾಪುರಿ ಸ್ವಲ್ಪ ಹುಳಿ ಕಡಿಮೆ ಇರುತ್ತಲ್ವಾ? ಏನು ಬೇಕು ಸ್ಪೂನ್ ಕೊಡ್ಲಾ?
ಇದು ಖಾರನೂ ಹಾಕ್ಬಿಡ್ತೀನಿ ಕುದಿಯೋಕ್ಕೆ.
ಹ್ಮ್ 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 ಹ್ಮ್. ಅಂದ್ರೆ ಒಂಥರ ಈ ಪುಳಿಯೋಗರೆ ಎಲ್ಲ ಮಾಡುವಾಗ ಗೊಜ್ಜು ಮಾಡ್ತಾರಲ್ಲ ಹಾಗೇನೆ.
ಹ್ಞೂ ಪುಳಿಯೋಗರೆ ಎಲ್ಲ ಗೊಜ್ಜು ಮಾಡ್ತೀವಲ್ಲ ಅದೇ ಥರನೇ.
ಹ್ಮ್ ಹ್ಮ್. ಸಾಕದು
ಸಾಕು ಸಾಕು. ಅದು ಸ್ಪೂನ್ ಕೊಡಿ.
ಹುರಿಯೋದಕ್ಕಾ?
ಅಲ್ಲ, ಅದು ಅರಿಶಿನ ಒಂಚೂರು ಹಾಕ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್. ಓಕೆ, ತಗೊಳ್ಳಿ. ಸೊ ಈ ಥರ ಪುಳಿಯೋಗರೆ ಗೊಜ್ಜು ಅದು ಇದೆಲ್ಲ ಮಾಡ್ತೀರಾ ಮನೆಯಲ್ಲಿ?
ಹ್ಞೂ ಜಾಸ್ತಿ ಮಾಡಲ್ಲ ಪುಳಿಯೋಗರೆ ಗೊಜ್ಜು, ಅಂತೂ ಮಾಡ್ತೀನಿ.
ಇಷ್ಟ ಮಾಡಲ್ವಾ? ಹ್ಮ್ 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 ಹ್ಮ್.
ಬೆಲ್ಲ ಎಲ್ಲ ಹಾಕ್ಬಿಡ್ತೀನಿ
ಸೊ ಬೆಲ್ಲ ಒಂದು ಕಾಲು ಬೌಲಷ್ಟು ಹಾಕಿದ್ರಿ, ಮತ್ತೆ ಅರಿಶಿನ ಚಿಟಿಕೆಯಷ್ಟು.
ಚಿಟಿಕೆ ಅಷ್ಟು, ಉಪ್ಪು ರುಚಿಗೆ
ಹ್ಮ್ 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 ಹ್ಮ್.
ಸಾಕು. ಒಂದು ಇದು ಒಂದು ಕಲಸಕ್ಕೆ ಇದು ಚೆನ್ನಾಗಿ ಖಾರ ಇದಾಗತ್ತೆ.
ಏನ್ ಬೇಕು ಹೇಳಿ? ಹ್ಮ್ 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 ಹ್ಮ್. ಹುಣಸೆ ನೀರಿನಲ್ಲೇ ಚೆನ್ನಾಗಿ ಕುದಿಸ್ಬೇಕು.
ಹ್ಞೂ ಚೆನ್ನಾಗಿ ಕುದಿಸ್ಬೇಕು.
Okay okay okay.
ಮನೇಲೆಲ್ಲ ಯಾವ ಥರ ಅಡುಗೆಗಳು, ಅಂದ್ರೆ ಯಾವ ಶೈಲಿ ಅಡುಗೆ ಮಾಡೋದು?
ಇಲ್ಲಿ South India.
South India style, idli dosa ಆ ಥರದ್ದೇನಾ?
ಹ್ಞೂ, ಇಡ್ಲಿ, ದೋಸೆ, ಹುಳಿ ಅವಲಕ್ಕಿ ಜಾಸ್ತಿ.
ಹ್ಮ್ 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 ಹ್ಮ್
ಇದು ರವೆ ಇಡ್ಲಿ ಮಾಡ್ತೀನಿ.
ಹ್ಮ್ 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 ರವೆ ಇಡ್ಲಿ ಎಲ್ಲ ಮಾಡ್ತೀರಾ?
ರವೆ ಇಡ್ಲಿ.
ಈ ಇದು ರೊಟ್ಟಿ ಆ ಥರದ್ದೆಲ್ಲ ಮಾಡಿಲ್ವಾ?
ರೊಟ್ಟಿ ಸ್ವಲ್ಪ ಕಡಿಮೆ, ಈ ಚಪಾತಿ ತರಾವರಿ ಮಾಡ್ತೀನಿ.
ಹ್ಮ್ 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 ಬೇರೆ ಬೇರೆ ರೀತಿಯ ಚಪಾತಿನ?
ಹ್ಞೂ, ಬೇರೆ ಬೇರೆ ಚಪಾತಿ ಮಾಡ್ತೀನಿ.
ಹ್ಮ್ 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 ಇದು ಎಷ್ಟೊತ್ತು ಕುದಿಬೇಕು ಇವಾಗ?
ಒಂದು ಸ್ವಲ್ಪ ಹೊತ್ತು ಕುದ್ರೆ ಸಾಕು.
ಅಂದ್ರೆ ಗಟ್ಟಿ ಆಗ್ಬೇಕಾ?
ಇಲ್ಲ, ಸ್ವಲ್ಪ ಚೆನ್ನಾಗಿ ಖಾರ ಎಲ್ಲ ಮಿಕ್ಸ್ ಆಗಬೇಕು.
ಹ್ಮ್ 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 ಬೆಲ್ಲ ಕರಗಬೇಕು ಅಲ್ವಾ?
ಹ್ಞೂ, ಬೆಲ್ಲ ಕರೆಕ್ಟ್.
ಓಕೆ, ಸ್ವಲ್ಪ ಹೊತ್ತು ಕಾಯ್ಬೇಕಾಗಾದ್ರೆ.
ಕಾಯೋದೇನು ಬೇಡ, ಆಗೋಲ್ಲ.
ಮತ್ತೇನ್ ಹಾಕಕ್ಕಿದೆ?
ಏನಿಲ್ಲ, ಇದು ಕೊನೆಯಲ್ಲಿ ಇದು ಹಾಕಿಬಿಟ್ರೆ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಚೆನ್ನಾಗಿ ಆ ಖಾರ ಹೋಗಬೇಕು.
ಹ್ಮ್ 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 ಸರಿ, ಓಕೆ, ಮಾಡ್ಕೊಳ್ಳಿ. ಹಾಗಾದ್ರೆ ಇದನ್ನು ಹಾಕ್ತೀರಾ ಈಗ್ಲೇನೆ?
ಹ್ಞೂ, ಈಗಲೇ ಹಾಕಿ.
ಸರಿ, ನಾನಂದ್ರೆ ಕೆಲವೊಂದ್ಸತಿ ತುಂಬಾ ಕುದಿಸ್ಬೇಕು ಅನ್ಕೊಂಡೆ, ಏನ್ ಆ ಥರ ಇಲ್ಲ, ಇದನ್ನ ಹಾಕದ್ಮೇಲೆನೆ ಸ್ವಲ್ಪ ಜಾಸ್ತಿ ಬೇಯ್ಬೇಕಾ?
ಇಲ್ಲ ಇಲ್ಲ, ಹ್ಞೂ, ಜಾಸ್ತಿ ಬೇಕು.
ಸರಿ ಸರಿ.
ಇದಿದ್ರಲ್ಲೇ ಆ ಕಾವಲ್ಲೇ ಬೆಂದ್ಬಿಡತ್ತೆ.
ಹ್ಮ್ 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 ಬಿಸಿ ಇರುತ್ತಲ್ವಾ, ಆವಾಗ ಅದರಲ್ಲೇ ಬೇಯುತ್ತೆ ಅಂತ.
ಹ್ಞೂ, ಮಾವಿನಕಾಯಿ ಏನು ಜಾಸ್ತಿ ಇದು ಮಾಡೋದು ಬೇಡ.
ಹ್ಮ್ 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 ಬೇರೆ ಏನಾದ್ರೂ ಇದೇ ಗೊಜ್ಜು ತರ ಇನ್ಯಾವ ಗೊಜ್ಜುಗಳು ಮಾಡಿದ್ದೀರಾ ಮನೇಲಿ?
ಹಾಗಲಕಾಯಿ ಗೊಜ್ಜು ಮಾಡ್ತೀನಿ.
ಇದೇ ತರನಾ?
ಹ್ಞೂ, ಅಂದರೆ ಅದಕ್ಕೆ ಇದು ಹಾಕ್ತೀನಿ, ತೆಂಗಿನಕಾಯಿ.
ಏನು? ಹ್ಮ್ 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 ಹ್ಮ್
ಹಾಗಲ್ ಗೊಜ್ಜುಗಳು ಮಾತ್ರ ತುಂಬ ಥರ ಮಾಡ್ತೀನಿ, ಎಲ್ಲದರಲ್ಲೂ ಮಾಡ್ತೀನಿ.
ಹೌದಾ? ಹಾಗಲಕಾಯಿ ಗೊಜ್ಜು ಮತ್ತೆ ಇನ್ನೇನು ಇನ್ಯಾವ್ದು ಮಾಡ್ತೀರಾ?
ಬೆಂಡೆಕಾಯಿ ಗೊಜ್ಜು, ಇದು ಬಜ್ಜಿ ಮೆಣಸಿನ್ಕಾಯಿ ಬರುತ್ತೆ ನೋಡಿ, ಅದ್ರದ್ದು.
ಹ್ಮ್ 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 ಓಕೆ.
ಅದು
ಸೊ ಎಲ್ಲ ಮಾಡಿ ಒಂದ್ಸತಿ ಅಂದ್ರೆ ಒಂದ್ ಸ್ವಲ್ಪ ದಿನ ಇಡುವಂತ ಗೊಜ್ಜುಗಳ ಅಥವಾ ಇಮಿಡಿಯೇಟ್ ಆಗಿ ಮಾಡುವಂಥದ್ದು?
ಹ್ಞೂ, ಗೊಜ್ಜು ಇಲ್ಲ, ಇಮಿಡಿಯೇಟಾಗಿ ಮಾಡ್ತೀನಿ. ಆಗ
ಅಲ್ಲ, ಅಂದ್ರೆ ಇಟ್ಕೊಂಡು ತಿನ್ನುವಂತ ಗೊಜ್ಜುಗಳು.
ಆ ಥರದ್ದು ಈ ಕ್ಯಾಪ್ಸಿಕಮ್ದು ಮಾಡ್ಬೋದು, ಬಜ್ಜಿ ಮೆಣಸಿನ್ಕಾಯ್ದು ಮಾಡಿಟ್ಕೊಳ್ಬೋದು, ಚೆನ್ನಾಗಿರುತ್ತೆ.
ಹ್ಮ್ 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 ಓಕೆ ಓಕೆ. ಸೊ ಬಹಳಷ್ಟು ವಿಧಗಳೆಲ್ಲ ಒಂದು ಮಾಡ್ತೀರಾ ಹಾಗಾದ್ರೆ.
ಹ್ಞೂ, ಮಾಡೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅದು ಪಬ್ಲಿಕೇಶನ್ ಮಾಡಿ.
ಹಾ, ನೀವೇನೋ ರೆಸಿಪೀಸ್ ಎಲ್ಲ ಬರ್ದು ಇಟ್ಟಿದ್ದೀರಾ.
ಹ್ಞೂ, ಎಲ್ಲ ರೆಡಿ ಇದೆ.
ಎಷ್ಟು ರೆಸಿಪೀಸ್ ಅಂದ್ರೆ ಒಂದು ಬುಕ್ ಮಾಡ್ಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರಲ್ವಾ, ಎಷ್ಟು ಅಲ್ಲಿ ರೆಸಿಪೀಸ್ ಇದೆ ಆ ಬುಕ್ಸ್ ಅಲ್ಲಿ?
ಹ್ಞೂ, ಒಂದು ಗೊಜ್ಜುನೇ ಒಂದು 25 ಥರ ಆ ಥರ.
ಓಕೆ, ಕೆಲವೊಂದು ಹೆಡ್ಡಿಂಗ್ ಕೊಟ್ಕೊಂಡು ಒಂದಿಷ್ಟು ಮಾಡಿದ್ದೀರಾ.
ಹ್ಞೂ ಹ್ಞೂ ಮಾಡಿದ್ದೀರ.
ಎಷ್ಟು ವಿಧಗಳಿದೆ ಗೊಜ್ಜುಗಳು ಮತ್ತೆ?
ಗೊಜ್ಜು, ಕೂಟು, ಪಲ್ಯಗಳು ಎಲ್ಲ ಥರನೂ ಸ್ವಲ್ಪ ಡಿಫ್ರೆಂಟಾಗಿ.
ಹ್ಮ್ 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 ಸೊ ಎಲ್ಲಿಂದ ಈ ಕಲೆಕ್ಷನ್ಸ್ ಎಲ್ಲ, ಎಲ್ಲಿ ಯಾವ್ಯಾವ ಸೋರ್ಸ್ ಇಂದ ಅದನ್ನೆಲ್ಲ ರೆಸಿಪೀಸ್ ನೋಡಿದ್ದೀರಾ? ಇಂಟರ್ನೆಟಾ, ಬುಕ್ಕಾ, ಫ್ರೆಂಡ್ಸಾ?
ಇಂಟರ್ನೆಟ್ ನೋಡೋಕ್ಕೆ ಬರೋದಿಲ್ಲ.
ಹೌದಾ? ಟಿವಿನಾ? KHANAVALI ನೋಡಿ ಯಾವ್ದಾದ್ರು ಹಾಕಿದ್ದೀರಾ ಸ್ವಲ್ಪ ನೋಡ್ಕೊಂಡು
ಹ್ಞೂ, KHANAVALI ಬರೋಕ್ಕೆ ಮುಂಚೆನೇ ಮಾಡಿಬಿಟ್ಟಿದ್ದು.
ಮಾಡ್ಬಿಟ್ಟಿದ್ದೀರಾ? KHANAVALIಯಿಂದ ಕಲ್ತಿದ್ದೀರಾ ಅಡಿಗೆನ?
ಹ್ಞೂ, ಚೆನ್ನಾಗಿದೆ,
ಹ್ಮ್ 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 ಹ್ಮ್
ಬಟ್ ಚೆನ್ನಾಗಿದೆ ಇದು ಪ್ರೋಗ್ರಾಮ್ ನಿಮ್ಮದು.
ಹ್ಮ್ ಹ್ಮ್ ಹ್ಮ್.
ನೀವು ಬಂದು ಮಾಡಿ ತೋರಿಸ್ತಾ ಇರೋದು ನಮಗೂ ಖುಷಿನೇ, ಯಾಕಂದ್ರೆ ಸ್ಪೆಷಲ್ ಆಗಿರೋ ಏನೇನೋ ಒಂದು ಒಳ್ಳೊಳ್ಳೆ ಗೊಜ್ಜುಗಳು, ಒಳ್ಳೆ ಅಡುಗೆನ ಮಾಡಿ ತೋರಿಸ್ತಾ ಇದ್ದೀರಾ.
ಹ್ಞೂ,
ಈ ಎಸ್ಪೆಷಲಿ ಇನ್ನೊಂದು ಹೇಳ್ಬೇಕು ಅಂದ್ರೆ ಇತ್ತೀಚಿನ ದಿನದಲ್ಲಿ ನಾನು ನೋಡ್ದಂಗೆ ಗೊಜ್ಜುಗಳನ್ನ ಮಾಡೋದು ಸ್ವಲ್ಪ ಕಡಿಮೆ.
ಮಾಡೋದು ಕಡಿಮೆ. ಹೌದು ಹೌದು,
ಏನಿದ್ರು ಸಿಂಪಲ್ ಆಗಿ ಏನದು ಸಾಂಬಾರು, ಸಾರು, ಚಿತ್ರಾನ್ನನೋ ಮಾಡ್ಬಿಡ್ತಾರೆ,
ಆ ಥರ ಈಗ ಅದು ಇಲ್ಲ, ಎಲ್ಲರೂ ಬೇಲ್ಪುರಿ, ಪಾನಿಪುರಿ ಇದು ಬೇಕು ಬೇಕು.
ಅದು ಮಾಡ್ತಾರೆ. ಸ್ವಲ್ಪ ಆರೋಗ್ಯ ದೃಷ್ಟಿ ಇರೋರು ಇಂಥದ್ದು ಮಾಡ್ಕೊಂತಾರೆ.
ಅಂದರೆ ಹಾಗಲಕಾಯಿ ತುಂಬ ಒಳ್ಳೆಯದು,
ಹ್ಮ್ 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 ಓಕೆ ಓಕೆ.
ಬದನೆಕಾಯಿ.
ಹ್ಮ್ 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 ಸೊ ನೀವು ತುಂಬಾ ಆಸಕ್ತಿ ಇದೆ ಹಾಗಾದ್ರೆ ಅಡುಗೆ ಬಗ್ಗೆ.
ಅಡುಗೆದು ಆಸಕ್ತಿ ಜಾಸ್ತಿ ಇದೆ.
ಹ್ಮ್. ಈಗ ಆಗಿದೆಯಾ ಅದು ಗೊಜ್ಜು?
ಹ್ಞೂ, ಇದಾಗಿದೆ, ಆಗಿದೆ ಆಗಿದೆ.
mavinakayi gojju ಆಗಿದೆ. ಹ್ಮ್ ಹ್ಮ್ ಚೆನ್ನಾಗಿ ಮಸಾಲೆ ಎಲ್ಲ ಕುಡಿಬೇಕಲ್ವಾ?
ಹ್ಞೂ, ಕುಡಿಬೇಕು, ಆಗಿದೆ ಇದು.
ಓಕೆ. ಆಫ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇಡಬೇಕಾ?
ಹೌದು, ಆಫ್ ಮಾಡಿಬಿಡ್ತೀನಿ.
ಯಾಕಂದ್ರೆ ಅದು ಒಳ್ಳೆ ಮಾಡಿ ಮಸಾಲೆ ಹೀರ್ಬೇಕಲ್ವಾ?
ಹೌದು, ಮಾಡಿರ್ತೀನಿ. ಹೀರಬೇಕು.
ಓಕೆ ಸರಿ, ಅದು ಹಾಗೆ ಇರಲಿ. ಇನ್ನೊಂದು ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇನ್ನೊಂದು ಹೆಸರು ಕಾಳು ಹಲ್ವಾ ಮಾಡ್ತಾಯಿದ್ದೀನಿ.
ಹೆಸರು ಕಾಳಿನ ಹಲ್ವಾನಾ?
ಹಲ್ವಾ ಮಾಡಿ
ಓಕೆ. ಈಗ ಗಾಯತ್ರಿ ಅವರೇ, ಹೆಸರು ಕಾಳಿನ ಹಲ್ವಾ ಮಾಡ್ತೇನೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಇದಕ್ಕೆ ಹಸಿ ತೆಂಗಿನ ತುರಿ ಸ್ವಲ್ಪ, ಬೆಲ್ಲ, ಹಾಲು, ತುಪ್ಪ, ಗೋಡಂಬಿ, ಒಣಕೊಬ್ಬರಿ ತುರಿ, ಹೆಸರು ಕಾಳು.
ಓಕೆ. ಇದು ಹೆಸರು ಕಾಳನ್ನು ನೆನೆಸಿದ್ದೀರಾ?
ಹ್ಞೂ, ನೆನೆಸಿದ್ದೀನಿ.
ಎಷ್ಟು ಗಂಟೆ ನೆನೆಸಿದ್ದೀರಾ?
ರಾತ್ರಿಯಿಂದ ನೆನೆಸ್ಬೇಕು, ಒಂದು ರಾತ್ರಿ ನೆನೆಸ್ಬೇಕು.
ಓ, ಒಂದು ರಾತ್ರಿ ನೆನೆಸ್ಬೇಕು. ಒಂದು 7ರಿಂದ 8 ಗಂಟೆ ನೆನೆಸಿ ನೀರನ್ನು ಬಸ್ತಿದ್ದೀರಾ.
ಹ್ಞೂ, ಬಸ್ತಿದ್ದೀವಿ.
ಓಕೆ ಸರಿ. ಮೊಳಕೆ ಬರ್ಸೋದೇನು ಬೇಡ.
ಬೇಡ ಬೇಡ.
ಓಕೆ, ಹೀಗೆ ಮಾಡುವಂಥದ್ದು. ಓಕೆ, ಶುರು ಮಾಡೋಣಲ್ಲ.
ಹ್ಞೂ, ಶುರು ಮಾಡೋಣ.
ಏನು ಬೇಕು ಫಸ್ಟ್, ಏನು ಮಾಡ್ಕೋತೀರಾ?
ಮೊದಲು ಒಂದು ಮಿಕ್ಸಿ ಜಾರ್ ಕೊಡಿ. ಅದಕ್ಕೆ ಗೋಡಂಬಿ.
ಹ್ಞೂ ಹ್ಞೂ ಓಕೆ, ಹಸಿ ಗೋಡಂಬಿನೇ ಹಾಕೋದಾ?
ಹ್ಞೂ, ಹಸಿ ಗೋಡಂಬಿನ ಫಸ್ಟು ಸ್ವಲ್ಪ ಇದು ಮಾಡಿ ಡ್ರೈ ಮಾಡ್ಕೊಂಡು ಬಿಡಬೇಕು.
ಹ್ಞೂ ಹ್ಞೂ ಪುಡಿ ಆಗಬೇಕಾ ಇದು?
ಹ್ಞೂ,
ಅಂದರೆ ತರಿ ತರಿನಾ ಅಥವಾ ತುಂಬ ನೈಸಾಗಿ?
ಪರವಾಗಿಲ್ಲ, ತುಂಬ ನೈಸಾಗಿ ಏನು ಬೇಡ.
ಬೇಡ. ಓಕೆ ಸರಿ, ಚೆನ್ನಾಗಾಗಿದೆ.
ಹ್ಞೂ, ಚೆನ್ನಾಗಾಗಿದೆ.
ಹ್ಞೂ ಓಕೆ. ಹ್ಞೂ
ಇದ್ರ ಜೊತೆಗೇ ಈ ಹೆಸರು ಕಾಳನ್ನು ಹಾಕ್ಕೊಂಡು ಬಿಡೋಣ.
ಹ್ಞೂ ಹ್ಞೂ ನೆನೆಸಿರುವಂಥ ಹೆಸರು ಕಾಳು ಸ್ಪೂನ್ ಕೊಡ್ತೀನಿ.
ಹ್ಞೂ, ಹೆಸರು ಕಾಳು.
ಇದೆಲ್ಲಿ ಯಾವ ಕಡೆ ಎಲ್ಲ ಇದು ನಿಮ್ಮದೇ ರೆಸಿಪಿನ ಮಾಡ್ತಾರೆ?
ಹ್ಞೂ, ಇದು ನಂದೇ ಇದನ್ನು.
ನೀವೇನಾ? ಅಂದರೆ ನೀವೇ ಮಾಡಿರೋಂಥದ್ದು?
ಹ್ಞೂ, ಮಾಡಿದ್ದು ಅದು.
ಓಕೆ. ಸಾಮಾನ್ಯವಾಗಿ ಹಲ್ವಾ ಅಂದರೆ ಏನು, ಗೋಧಿ ಹಲ್ವಾನೋ ರವೆ ಹಲ್ವಾನೋ ಬೇರೆ ಬೇರೆ ಥರದ್ದೆಲ್ಲ ಮಾಡ್ತಾರೆ.
ಹ್ಞೂ, ರವೆ ಮಾಡ್ತೇವೆ,
ಈ ಕಾಳನ್ನು ನೆನೆಸಿ ಮಾಡಿರೋದು ನಾನು ನೋಡಿಲ್ಲ.
ಮಾಡೋದು. ಹ್ಞೂ, ಮತ್ತು ಇದಕ್ಕೆಲ್ಲ ಹಾಕೋದು ಒಳ್ಳೆ ಇದೇನೆ, ಒಳ್ಳೆಯದು.
ಹ್ಞೂ ಆರೋಗ್ಯಕ್ಕೆ ಒಳ್ಳೆಯದು. ಹೌದು, ಹೆಸರು ಕಾಳು ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ತೆಂಗಿನಕಾಯಿ, ತೆಂಗಿನ ತುರಿ.
ದೊಡ್ಡ ಬೌಲಲ್ಲಿ ಏನದು ಹೆಸರು ಕಾಳು ತೊಗೊಂಡ್ರಿ, ಒಂದು ಸ್ವಲ್ಪ ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಹಾಕಿದ್ದೀರಾ ತೆಂಗಿನಕಾಯಿ?
ಹ್ಞೂ, ತೆಂಗಿನ.
ಹ್ಞೂ ಹ್ಞೂ
ಇದು ಒಣಕೊಬ್ಬರಿ ತುರಿ.
ಅದೇನದು ಹಸಿ ಕೊಬ್ಬರಿ ಒಣ ಕೊಬ್ಬರಿ ಎರಡು?
ಎರಡೂ ಹಾಕಿದರೆ ಟೇಸ್ಟ್ ಚೆನ್ನಾಗಿರತ್ತೆ,
ಓಕೆ, ಎರಡರದ್ದು ಸ್ವಲ್ಪ ರುಚಿ ಬರಲಿ ಅಂತ ಅಷ್ಟೇನಾ?
ರುಚಿ ಬರಲಿ ಅಂತ. ಇದನ್ನು ಚೆನ್ನಾಗಿ
ಒಣ ಕೊಬ್ಬರಿ ಸ್ವಲ್ಪ ಚಿಕ್ಕ, ಸ್ವಲ್ಪ ಅದರ ಅರ್ಧದಷ್ಟು ಹಾಕಿದ್ರು.
ಅರ್ಧದಷ್ಟು ಇದು ಚೆನ್ನಾಗಿ, ಇದು ಕಾಯಿ ತುರಿ ಹಾಕಿ ಚೆನ್ನಾಗಿ ನುಣ್ಣಗೆ.
ದೊಡ್ಡ ಬೌಲಲ್ಲಿ ಈ ಕಾಯಿ ತೆಂಗಿನಕಾಯಿ ಹಸಿದು. ಇದನ್ನೇನು ಮಾಡಬೇಕೀಗ?
ಹ್ಞೂ,
ನುಣ್ಣಗಾಗಬೇಕು. ಓಕೆ ಓಕೆ, ಹಲ್ವಾ ಅಂದರೆ ಸ್ವಲ್ಪ ನುಣ್ಣಗಿರ್ಬೇಕಲ್ವಾ?
ಅದೇ ನುಣ್ಣಗೆ
ಹ್ಞೂ ನೋಡಿ, ಚೆನ್ನಾಗಿ ನುಣ್ಣಗಾಗಿದೆ ಅಲ್ವಾ?
ಓ, ಇದಾಗಿದೆ, ನುಣ್ಣಗಾಗಿದೆ.
ಓಕೆ, ಈಗ ಏನು ಮಾಡೋದು?
ಈಗೊಂದು ಬಾಣಲಿ ಕೊಡಿ.
ಒಲೆ ಮೇಲೆ ಇಡಬೇಕಾ?
ಹ್ಞೂ, ಒಲೆ ಹಚ್ತೀನಿ.
ಹಚ್ಕೊಂಬಿಡಿ.
ಒಲೆ ಹಚ್ಚಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮೊದಲು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಡೋಣ.
ಓಕೆ, ಸ್ವಲ್ಪ ರುಚಿಗೆ ಬೇಕಂದ್ರೆ ಜಾಸ್ತಿನೂ ಹಾಕೋಬೋದು ಅನ್ಸುತ್ತೆ, ಹಲ್ವಾಕೇನು ತೊಂದರೆ ಇಲ್ಲ ಅಲ್ವಾ?
ಜಾಸ್ತಿನೂ ಅಂದರೂ ಹಾಕ್ಬೋದು, ಅದೇ ಇಷ್ಟೇ ಬೇಕು ಅಂತೇನಿಲ್ಲ.
ಹ್ಮ್, ಹೌದೌದು.
ಹಾಲು ಹಾಕ್ಕೊಳ್ತೀನಿ,
ಹ್ಮ್
ಆಮೇಲೆ ಬೆಲ್ಲನೂ ಹಾಕ್ಕೊಂಡು ಬಿಡ್ತೀನಿ.
ಹ್ಮ್ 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 ಇದು ಈ ಹಲ್ವಾ ಬೆಲ್ಲದಲ್ಲೇ ಮಾಡೋದಾ?
ಹೌದು, ಬೆಲ್ಲದಲ್ಲೇ ಮಾಡೋದು.
ಹ್ಮ್ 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 ಹ್ಮ್
ಇದು ಯಾವ್ದು ತಗೊಳ್ಳಿ?
ಇದ್ರಲ್ಲಿ ಮಾಡಿಬಿಡಿ, ನಾನ್ ಸ್ಟಿಕ್ ಅಲ್ವಾ?
ಹ್ಞೂ, ಇದು ಚೆನ್ನಾಗಿ ಬೆಲ್ಲ ಕರಗತ್ತೆ. ಸ್ವಲ್ಪ ಕರಗಿದ್ರೂ ಸಾಕು.
ಹ್ಮ್ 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 ಹ್ಮ್
ಆಮೇಲೆ ಅದು ಹಾಕ್ಕೊಂಡ್ಬಿಟ್ರೆ
ಓಕೆ ಓಕೆ. ಬೇರೆ ಇನ್ನೇನು ಹಲ್ವಾಗಳು ಮಾಡ್ತೀರಾ ಮನೇಲಿ?
ಇದು ಮಾಡ್ತೀನಿ ಮೈಸೂರು ಪಾಕು.
ಹ್ಮ್ ಹ್ಮ್ ಹಾಂ, ಸ್ವೀಟಲ್ಲಿ. ಹ್ಮ್ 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 ಹ್ಮ್
ಸ್ವೀಟಲ್ಲಿ ಸ್ವೀಟು ಜಾಸ್ತಿ ತಿನ್ನಲ್ಲ ಮನೆಯಲ್ಲಿ ಹುಡುಗರು.
ಹ್ಮ್ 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 ಅಪರೂಪಕ್ಕೆ ಮಾಡೋದಾ ಸ್ವೀಟ್ಸ್ ಅಂದರೆ? ಯಾವಾಗಾದರೂ ಯಾರಾದರೂ ಗೆಸ್ಟ್ ಬಂದರೆ ಆ ಥರ ಎಲ್ಲ ಮಾಡ್ತೀರಾ?
ಸ್ವೀಟ್ಸ್ ಅಂದರೆ ಮಾಡೋದು. ಹ್ಞೂ, ಬಂದರೆ ಅವಾಗ ಮಾಡೋದು.
ಹ್ಮ್ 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 ಇದು ಬೆಲ್ಲ ಕರಗಬೇಕಲ್ವಾ ಫುಲ್ಲು?
ಹ್ಞೂ, ಪರವಾಗಿಲ್ಲ, ಆ ಥರ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮುಕ್ಕಾಲು ಕರಗಿದ್ರೂ ಅದು ಹಾಕ್ಕೊಂಡ್ಬಿಟ್ರೆ ಅದು ಬೇಯಬೇಕು ನೋಡಿ.
ಆಮೇಲೆ ಅದನ್ನ ಪುನಃ ಹಲ್ವಾದಾಗೆ ಕಲಿಸ್ಬೇಕಲ್ವಾ?
ಹ್ಞೂ, ಕಲಿಸ್ಬೇಕು.
ಹ್ಮ್ ಹ್ಮ್
ಅದರಿಂದ ಈಗ ಇದನ್ನು ಹಾಕ್ಕೊಂಡ್ಬಿಡ್ತೀನಿ.
Okay okay. ಹ್ಮ್
ಆಗ ಇದ್ರ ಜೊತೆನೇ ಅದನ್ನು ಬೆಂದ್ಬಿಡತ್ತೆ.
ಹ್ಮ್ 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 ನೀವು ಹೇಳ್ದಾಗೆ ಹೆಸರು ಕಾಳು ಸಾಮಾನ್ಯವಾಗಿ ಸ್ವೀಟ್ ಮಾಡಲ್ಲ, ಅಂದ್ರೆ ಕಾಳಿದೇನೋ ಪಲ್ಯ ಮಾಡ್ತಾರೆ, ಮೊಳಕೆ, ಬಟ್ ಇದೊಂದು ಸ್ವಲ್ಪ ಸ್ಪೆಷಲ್ ಆಗೇ ಇದೆ ಹೆಸರು ಕಾಳಿದು.
ಹ್ಞೂ ಹೌದು, ಪಲ್ಯ ಮಾಡ್ತಾರೆ, ಇದು ಮಾಡ್ತಾರೆ. ಹ್ಞೂ ಹೌದು. ಮತ್ತು ಇದಕ್ಕೆ ಹಾಕಿರೋದೆಲ್ಲ ಹೌದೌದು, ಹೆಸರು ಕಾಳು.
ತುಂಬಾ ಇದು ಪ್ರೋಟೀನ್ ಯುಕ್ತ ಹೆಸರು ಕಾಳು ಬಹಳ ಒಳ್ಳೇದು.
ಹೌದು.
ಈಗ ಡಯಟ್ ಮಾಡೋರ್ಗೆ ಕಾರ್ಬೋಹೈಡ್ರೇಟ್ಸ್ ಎಲ್ಲ ಬೇಡ ಅಂದ್ರೆ ಇದನ್ನೇ ಎಲ್ಲ ಮೊಳಕೆ ಕಾಳು ಎಲ್ಲ ತಿಂತಾರೆ.
ಹ್ಞೂ ಹೌದೌದು, ಕಾಳೆಕಾಳು.
ಆದ್ರೂ ತಿನ್ನಕ್ಕೆ ಇಷ್ಟ ಇಲ್ಲ ಅಂದ್ರೆ ಈ ತರ ಎಲ್ಲ ಮಾಡ್ಕೋಬೋದು.
ಹೌದೌದು, ಮಾಡ್ಕೊಳ್ಬೋದು.
ಸಿಮ್ ಒಂಚೂರು ಮಾಡ್ಕೊಡಿ ಬೇರೆ.
ಅದೇ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಬೇಕಾದ್ರೆ
ತಗೊಳ್ಳಿ, ಇದ್ರಲ್ಲೇ ಮಾಡಿ.
ಇದಕ್ಕೆ ನೀರು ಹಾಕಿ
ಹ್ಮ್ ಹ್ಮ್ ಹಾಕೋಣ.
ಕಲಿಸ್ತಾ ಇರಬೇಕಿದು.
ಹ್ಮ್ ಹ್ಮ್ ಕೈ ಬಿಡಬಾರ್ದು ಅಲ್ವಾ?
ಹ್ಞೂ, ಕೈ
ಗಟ್ಟಿ ಆಗ್ಬೇಕು ಹಲ್ವಾ ಆಗ್ಬೇಕು.
ಹ್ಞೂ, ಸುಮಾರು ಗಟ್ಟಿ ಆಗತ್ತೆ.
ನೀರು ಹಾಕಿ
ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಬೋದು ಇದಕ್ಕೆ. ಅಲ್ಲ, ಸಾಕು ಬಿಡಿ.
ಸಾಕಾ?
ಹ್ಞೂ
ಅದನ್ನ ಈಗ ಹಲ್ವಾ ಅಂದ್ರೆ ಯೂಶಲಿ ಅದು ತಳ ಬಿಡಬೇಕು ಅಲ್ವಾ?
ಹ್ಞೂ, ಬಿಡಬೇಕು, ತಳ ಬಿಡಬೇಕು, ಕಲಿಸ್ತಾ ಇರಬೇಕು.
ಅಷ್ಟುವರೆಗೆ ಅದನ್ನ ಕಲಿಸ್ತಾ ಇರಬೇಕು. ಕೈ ಬಿಡದಂಗೆ ಗಟ್ಟಿ ಆಗ್ಬೇಕು ಕಲಿಸ್ತಾ.
ಹ್ಞೂ,
ಸುಮಾರು ಹೊತ್ತು ಬೇಕಾಗುತ್ತಲ್ವಾ ಅದು ಗಟ್ಟಿ ಆಗೋದಕ್ಕೆ?
ಇಲ್ಲ, ಬೇಗ ಬೇಗ ಆಗಿಬಿಡತ್ತೆ.
ಹ್ಮ್ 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 ಸರಿ, ಮಾಡ್ಕೊಳ್ಳಿ. ಈ ತರ ತಳ ಬಿಟ್ಕೊಂಡು ಬರ್ಬೇಕಲ್ವಾ?
ಹ್ಞೂ ಹ್ಞೂ, ತಳ ಬಿಟ್ಕೊಂಡು
ಸ್ವಲ್ಪ ಬೇಗನೆ ಬೇರೆ ಹಲ್ವಾಕ್ಕಿಂತ ಗಟ್ಟಿ ಆಗತ್ತಲ್ವಾ?
ಬೇಗನೆ ಆಯಿತು ನೋಡಿ. ಹ್ಞೂ, ಅದು ನೋಡಿ ಎಷ್ಟು ಬೇಗ ಆಗೋಯ್ತು.
ಹೆಸರು ಕಾಳಲ್ವಾ? ಹ್ಮ್ ಹ್ಮ್ ಹೌದು ಹೌದು.
ಅದೇ ನಾ ಹೇಳಿದ್ದು.
ಹ್ಮ್ ಇದು ಇನ್ನೂ ಗಟ್ಟಿ ಆಗ್ಬೇಕಾ ಅಥವಾ ಇಷ್ಟೇನಾ? ಇನ್ನೊಂದು ಸ್ವಲ್ಪ ಸಾಕಾಗತ್ತಾ?
ಇಷ್ಟೇ ಸಾಕು.
ಇಷ್ಟೇನಾ?
ಅದೇ ಇದು ಕ್ಯಾಮ್ರಾ ಇದಾಗೋ ಅಷ್ಟೊತ್ತಿಗೆ ನೋಡಿ ಎಷ್ಟು ಬೇಗ ಆಗಿಬಿಡತ್ತೆ.
ಹ್ಮ್ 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 ಹೌದು, ಆಯ್ತು, ಬೇಗ ಗಟ್ಟಿ ಆಯ್ತು ಮಾತ್ರ.
ಹ್ಞೂ
ಹ್ಮ್ ಹ್ಮ್ ಹ್ಮ್. ಇದು ಎಷ್ಟು, ಒಂದೆರಡು ದಿನ ಇಡ್ಬೋದಾ? 2-3 ದಿನ?
ಹ್ಞೂ ಇಡ್ಬೋದು, ಇಡು, ಏನಾಗಲ್ಲ.
ಹ್ಮ್ ಹ್ಮ್. ಫ್ರಿಜ್ಜಲ್ಲೂ ಇಟ್ಕೊಂಡು ತಿನ್ಬೋದು ಅಲ್ವಾ?
ಹ್ಞೂ ಫ್ರಿಡ್ಜಲ್ಲಿ ಇಟ್ಬಿಟ್ಟು ತಿಂದ್ಬಿಟ್ರಂತೂ ನಿಮಗೆ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಕೋಲ್ಡಾಗಿ.
ಹ್ಮ್. ಹೌದಾ? ಸ್ವಲ್ಪ ಕೋಲ್ಡ್ ಹಲ್ವಾ ಥರ.
ಹ್ಞೂ ಇಲ್ಲ, ಫ್ರಿಡ್ಜಲ್ಲಿ ಇಟ್ಬಿಡಿ, ಸಖತ್ತಾಗಿರುತ್ತೆ.
ಹ್ಮ್ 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 ಹ್ಮ್. ಅಂದ್ರೆ ಯೂಶಲಿ ಮಕ್ಕಳಿಗೆಲ್ಲ ಎಸ್ಪೆಷಲಿ ಪ್ರೋಟೀನ್ಸ್ ಇರುತ್ತೆ.
ಹ್ಞೂ ಹೌದು, ಪ್ರೋಟೀನ್ಸ್ ಜಾಸ್ತಿ. ಹ್ಞೂ ಹೌದೌದು, ಐಸ್ ಕ್ರೀಮ್ ಥರ, ಕರೆಕ್ಟ್.
ಕೋಲ್ಡ್ ಕೊಟ್ಟಾಗ ಒಂಥರ ಐಸ್ ಕ್ರೀಮ್ ತರ ತಿನ್ನುವಾಗನು ಚೆನ್ನಾಗಿರುತ್ತೆ ಅಂತ ಅನ್ಸ್ತು ಅದ್ ನೋಡುವಾಗ.
ಹೌದು ನೋಡಿ, ಇದಾಗ್ತಾ ಬಂತು.
ಹ್ಮ್ ಹ್ಮ್ ಹ್ಮ್. ಹೆಸರು ಕಾಳು ಬದಲು ಬೇರೆ ಕಾಳು ಏನಾದ್ರು ಹಾಕಿ ಟ್ರೈ ಮಾಡಿದೀರಾ?
ಅಕ್ಕಿನಲ್ಲಿ ಮಾಡ್ಬೋದು, ಸೇಮ್ ರಾಗಿನಲ್ಲಿ ಮಾಡ್ಬೋದು.
ಸೇಮ್ ಇದೇ ಪ್ರೋಸೆಸ್ ವಿಧಾನ. ಹಾ, ರಾಗಿ ಹಲ್ವಾ ಮಾಡ್ತಾರೆ.
ರಾಗಿ, ಹ್ಞೂ
ಓಕೆ, ಇದೇ ತರನೇ ಬೆಲ್ಲ ಹಾಕಿ ಹಲ್ವಾ ಮಾಡುವಂಥದ್ದು.
ರಾಗಿ ಹಲ್ವ. ಆಮೇಲೆ ಕಡಲೆಕಾಳಿನ
ಕಡಲೆ ಕಾಳು, ಹಾ ಹಾ ಹಾ, ಅದನ್ನು ನೆನೆಸ್ಬಿಟ್ಟು ಈ ತರನೇ ರುಬ್ಬಿ ಹೀಗೆ ಮಾಡುವಂಥದ್ದಾ?
ಕಾಳು ಅದು ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ ಮಾಡಬೇಕು. ಹ್ಞೂ ಅದು ಸಿಪ್ಪೆ ತೆಗೆದ್ಬಿಟ್ರೆ ಚೆನ್ನಾಗಿ ಬೆಳ್ಳಕ್ಕೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಹಾ ಹಾ, ಓಕೆ ಓಕೆ.
ನೋಡಿ, ಇದಾಗೋಯ್ತು,
ಸೊ ಎಲ್ಲ ಕಾಳುಗಳಲ್ಲೂ ಹಲ್ವಾ ಮಾಡ್ಬೋದು ಅಂತ ಆಯ್ತು ಹಾಗಾದ್ರೆ.
ಮಾಡ್ಬೋದು. ಹ್ಞೂ
ಅದರಲ್ಲಿರುವ ಒಂದು ಒಳ್ಳೆಯ ಆರೋಗ್ಯದ ಅಂಶನೂ ಹೋಗುತ್ತೆ, ರುಚಿ ರುಚಿಯಾಗಿ ಮಾಡ್ಬೋದು.
ಹ್ಞೂ ನೋಡಿ, ಇದು ಆಗಿರುತ್ತೆ.
ಆಫ್ ಮಾಡಿಬಿಡ್ತೀರಾ?
ಹ್ಞೂ ಆಫ್ ಮಾಡಿಬಿಡ್ತೀನಿ.
ಸರಿ.
ಮತ್ತು ಇದು ಒಂಥರ ಎಷ್ಟು ಒದಗತ್ತೆ.
ಹೌದು, ನೀವು ಹೇಳಿದಾಗೆ ಸುಮಾರು ಕ್ವಾಂಟಿಟಿ ಎಷ್ಟೊಂದು ಆಯ್ತಲ್ವಾ?
ಒಂದು ಹ್ಞೂ ಕ್ವಾಂಟಿಟಿ ಜಾಸ್ತಿ.
ಯಾರೋ ಮನೇಲಿ ಒಂದು 10 ಜನ ಬಂದ್ರೂ ಇದರಲ್ಲಿ ಒಂದೊಂದು ಬೌಲಲ್ಲಿ ಕೊಡ್ಬೋದು ಅಷ್ಟು.
ಹ್ಞೂ ಓ ಇದು ಹ್ಞೂ 20 ಜನಕ್ಕಾಗತ್ತೆ ನೋಡಿ ಅಲ್ವಾ.
ಹೌದು ಹೌದು. ನೀವು ಹೇಳಿದಂಗೆ 20 ಜನಕ್ಕೆ ನಾವು ಹಲ್ವಾ ಹೊರಗಡೆ ತರಬೇಕು ಅಂದ್ರೆ ನೋಡಿ ಎಷ್ಟು ಬೆಲೆ ಇದೆ ಅಲ್ವಾ?
ಹ್ಞೂ ಎಷ್ಟು ದುಡ್ಡಾಗತ್ತೆ ಇದು ನೋಡಿ, ಚೆನ್ನಾಗೇ ಆಗತ್ತೆ.
ಸಿಂಪಲ್ ಆಗಿ ಮಾಡಿದೀರಾ, ಬೇಗನೂ ಆಯ್ತು.
ಹ್ಞೂ ಬೇಗ ಆಗೋಗತ್ತೆ ನೋಡಿ.
ಹೌದು ಹೌದು.
ಹಿಂಗೆ ತಳ ಬಿಟ್ಬಿಟ್ರೆ ಚೆನ್ನಾಗಿ
ಹ್ಮ್ ಹ್ಮ್ ಹ್ಮ್. ಆಗಿದೆ ಹಾಗಾದ್ರೆ.
ಆಗಿದೆ, ಆಗಿದೆ, ಚೆನ್ನಾಗಾಗಿದೆ.
ಸ್ಪೂನ್ ಕೊಡ್ಲಾ ಸರ್ವ್ ಮಾಡೋದಕ್ಕೆ?
ಹ್ಞೂ ಹ್ಞೂ
ಓಕೆ, ಇದೆ ಇದೆಯಲ್ಲ.
ಒಂದು ಸರ್ವಿಂಗ್ ಬೌಲ್ ಕೊಡ್ತೀರಾ?
ಹ್ಮ್ ಹ್ಮ್. ಓಕೆ, ನೀವು ಮಾಡಿರುವಂತಹ ಮಾವಿನಕಾಯಿಯ ಗೊಜ್ಜು ಅಲ್ವಾ, ಅದು ಕೂಡ ರೆಡಿ ಮಾಡಿ ಇಟ್ಟಿದ್ದೀರಾ.
ಗೊಜ್ಜು. ಹ್ಞೂ ರೆಡಿ.
ಒಂದು ನಿಮಿಷ.
ಈಗ ಹೆಸರು ಕಾಳು ಹಲ್ವಾ ರೆಡಿಯಾಗಿದೆ. ಹೆಸರು ಕಾಳಿನ ಹಲ್ವಾ ತಗೊಳ್ಳಿ, ರೆಡಿಯಾಗಿದೆ. ಪ್ರಸಾದ ವಿಭೂತಿ ಕೊಡ್ತೀರಾ? ಹೆಸರು ಕಾಳಿನ ಹಲ್ವಾ ರೆಡಿಯಾಗಿದೆ.
ಹೆಸರು ಕಾಳಿನ ಹಲ್ವಾ ಮತ್ತೆ mavinakayi gojju ಕೂಡ.
ಗೊಜ್ಜು ಗೊಜ್ಜು
ಗೊಜ್ಜು ನೀವಂದ್ರೆ ಯಾವ್ದ್ರ ಜೊತೆ ಆದ್ರೂ ತಿನ್ಬೋದು ಅಂದ್ರೆ ಲಾಸ್ಟಿಗೆ ಒಂದ್ ಹೇಳಿದ್ರೆ ಹಂಗೇನು ತಿನ್ಬೋದು ಅಂತ.
ಹ್ಞೂ ತಿನ್ಬೋದು, ಹಾಗೇನೋ ತಿನ್ಬೋದು, ತಿನ್ಬೋದು.
ಸೊ ಹಾಗಾಗಿ ಹಾಗೆ ತಿನ್ನು ಅಂತ ಕೊಟ್ಬಿಟ್ಟಿದ್ದೀರಾ. ಓಕೆ ಸರಿ. ಇದು ಬಿಸಿ ಇದೆ, ಸೊ ಹಾಗಾಗಿ ಫಸ್ಟ್ ಗೊಜ್ಜು.
ಹೌದು, ಅದಕ್ಕೆ ಹ್ಞೂ
ಹುಳಿ ಹುಳಿ ಖಾರ ಖಾರ ಚೆನ್ನಾಗಿದೆ. ಖಾರ ಇಷ್ಟ ಆದವ್ರಿಗೆ ಚೆನ್ನಾಗಿದೆ, ರುಚಿಯಾಗಿದೆ.
ಖಾರ
ಏನಾದರೂ ಚಪಾತಿ ಮೋಸ್ಟ್ಲಿ ಅನ್ನದೊಟ್ಟಿಗೆ ಇನ್ನೂ ಚೆನ್ನಾಗಾಗತ್ತೆ.
ಇನ್ನೂ ಚೆನ್ನಾಗಿ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ, ಒಂಥರ ಸ್ಪೆಷಲ್ ಆಗಿದೆ.
ಚಪಾತಿ, ದೋಸೆ.
ಗೊಜ್ಜು ಅಂದರೆ ನಾನು ಬೇರೆ ಏನೋ ಅಂದ್ಕೊಂಡೆ, ಇದು ಇನ್ನೊಂಥರ ಏನೋ ಬಂದಿದೆ. ರುಚಿ ಚೆನ್ನಾಗಿದೆ. ಮತ್ತು ಹಲ್ವಾ ಸ್ವಲ್ಪ ಬಿಸಿ ಇದೆ.
ಬಿಸಿ ಇದೆ,
ಇದು ಅದ್ಭುತವಾಗಿ ಮಾಡಿದ್ದೀರಾ. ಹೆಸರು ಕಾಳು ಹಲ್ವಾ ಫಸ್ಟ್ ಟೈಮೇ ತಿಂತಾ ಇರೋದು, ಬೇರೆ ತುಂಬ ಹಲ್ವಾಗಳೆಲ್ಲ ರುಚಿ ನೋಡಿದ್ದೀನಿ. ಆ ಹೆಸರು ಕಾಳಿದು ಒಂದು ಒಳ್ಳೆ ಪರಿಮಳನೂ ಬರ್ತಾ ಇದೆ, ಚೆನ್ನಾಗಿದೆ.
ಪರಿಮಳ
ಎಸ್ಪೆಷಲಿ ಮಕ್ಕಳಿಗೆ ಮತ್ತು ಹೆಂಗಸರಿಗೆ ಪ್ರೋಟೀನ್ಸ್ ಎಲ್ಲ ಬೇಕಲ್ವಾ, ಇಂಥದ್ದು ಮಾಡಿಕೊಂಡು ಮನೇಲಿ ಸಿಂಪಲ್ ಆಗಿ ಸರಳವಾಗೇ ಮಾಡಿದ್ದೀರಾ.
ಅದು ಬೆಲ್ಲ.
ತುಂಬ ಏನಿಲ್ಲ, ಮೇ ಬಿ ಒಂದು 15-20 ನಿಮಿಷ ಆಗ್ಬಿಡುತ್ತೆ ಅಲ್ವಾ.
ಹೌದೌದು.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇವತ್ತು KHANAVALIಗೆ ಬಂದು ಎರಡು ಹೊಸ ಅಡುಗೆನ ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ KHANAVALI ತಂಡ ಹಾಗೂ ಬಸವ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ KHANAVALIಯ ಎರಡು ಹೊಸ ಅಡುಗೆಗಳನ್ನ ಹೇಗೆ ಮಾಡಿದ್ರು ಅಂತ. ಅದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.